ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ, ನಮ್ಮನ್ನ ವಿಧಾನಸೌಧದಲ್ಲಿ ಕೂರಿಸಿ ನಾವು ನಿಮಗೆ ಕಾಯಂ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ರು. ಆ ಭರವಸೆಯಂತೆ ಅವರು ಸಹ ನಮ್ಮನ್ನ ಹೋದಾಗೆಲ್ಲ ನಿಮ್ಮ ಕೆಲಸ ನಮ್ಗೆ ಗೊತ್ತಿದೆ, ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಫೆಬ್ರವರಿ ಮಾರ್ಚ್ನಲ್ಲಿ 2024 ಫೆಬ್ರವರಿ ಮತ್ತು ಮಾರ್ಚಲ್ಲಿ ಮುಖ್ಯಮಂತ್ರಿಗಳನ್ನ ಮತ್ತು ಉಪಮುಖ್ಯಮಂತ್ರಿಗಳನ್ನ ಮತ್ತು ಆರೋಗ್ಯ ಸಚಿವರನ್ನ ನಿರಂತರವಾಗಿ ಭೇಟಿ ಮಾಡೋದ್ರ ಪರಿಣಾಮವಾಗಿ ನಮ್ಮ ಇಲಾಖೆಯಲ್ಲಿ ನಮ್ಮ ಫೈಲ್ನ ತಯಾರು ಮಾಡಿದ್ದಾರೆ. ಆ ಫೈಲಿಗೆ ಒಂದು ಮೂರ್ತ ರೂಪವನ್ನು ಕೊಟ್ಟಿದ್ದಾರೆ. ಆ ಫೈಲು ಇನ್ನೂ ಸಹ ಅದೇ ಹಂತದಲ್ಲೇ ಇದೆ. ನಮ್ಮನ್ನ ಕಾಯಮಾತಿ ಮಾಡಬೇಕು ಅನ್ನೋ ಒಂದು ಹೆಜ್ಜೆಯನ್ನ ಇಟ್ಟು ಆ ಕೆಲಸವನ್ನು ಮುಗಿಸ್ಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಮುಂದೆ ನಮ್ಮ ಸಂಘದ
ಸೊ ಈಗಾಗಲೇ ಸರ್ಕಾರವು ಸುಮಾರು ಬೇಡಿಕೆಗಳನ್ನು ಈಡೇರಿಕೆ ಮಾಡಿದೆ. ಅವರು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದಂತೆ 7ನೇ ವೇತನವನ್ನು ಮಾಡಿದ್ದಾರೆ. NPS OPS ಅದನ್ನು ಸಹ ನಾವು ಮಾಡುತ್ತೇವೆ ಎಂದು ಉಪಮುಖ್ಯಮಂತ್ರಿ ಘೋಷಣೆ ಮಾಡಿದ್ದಾರೆ. ಸೊ ಅಂಗನವಾಡಿ ಕಾರ್ಯಕರ್ತರಿಗೆ ಅವರು ಅಡಿಗೆ ಮಾಡುವಂತ ಹಿಡಿಗಂಟನ್ನು ನೀಡೋದಕ್ಕೆ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಆಶಾ ಕಾರ್ಯಕರ್ತರಿಗೆ ಸಹಾಯಧನ ನೀಡೋದಕ್ಕೂ ಪುರಸ್ಕಾರ ನೀಡೋದಕ್ಕೆ ಘೋಷಣೆ ಮಾಡಿದ್ದಾರೆ. ಸೊ ನಮ್ಮದು ಸಹ ಪ್ರಣಾಳಿಕೆಯಲ್ಲಿ ಸಾರ್ವಜನಿಕ ಸೇವೆಯಲ್ಲಿದ್ದು ಸೊ ಮೂರನೇ ಪಾಯಿಂಟ್ಗಳಾಗಿದ್ದು, ಸೊ ನಮ್ಮನ್ನು NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಸೊ ಅದರಂತೆ ನಾವು ಒತ್ತಾಯ ಮಾಡ್ತೀವಿ ಸರ್ಕಾರಕ್ಕೆ, NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡಬೇಕು. ಕಾಯಂ ಮಾಡುತ್ತೇವೆ ಎಂದು ಪದೇ ಪದೇ ಹೇಳುತ್ತಾರೆ. ಇದು ಗ್ಯಾರಂಟಿ ಆಗಲಿ ಗ್ಯಾರಂಟಿ ಆಗಲಿ ಅಂತ ಹೇಳಿದ್ರು ಇಷ್ಟು ದಿವಸ. ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಮತ್ತೆ ಆರೋಗ್ಯ ಸಚಿವರು ನಿರಂತರವಾಗಿ ಭೇಟಿ ಮಾಡಿದಾಗ ಒಂದೇ ಮಾತು ಹೇಳ್ತಾರೆ, ಗ್ಯಾರಂಟಿ ಇದೆ, ಅದಾದ ನಂತರ ನಿಮ್ಮನ್ನು ನಾವು ಪರಿಗಣಿಸ್ತೀವಿ ಅಂತ ಹೇಳ್ತಾರೆ. ಸುಮಾರು 1.25 ವರ್ಷದಿಂದ ಸರ್ಕಾರ ಇವಾಗ ನಮ್ಮ ನೌಕರರು ಇಲ್ಲಿವರೆಗೆ ಮಾಡಿರುವಂತಹ ಶ್ರಮ ಅದನ್ನು ಪರಿಗಣಿಸಬೇಕು. ತಾವೆಲ್ಲ ನೋಡಿದೀರಾ, 2022ರಲ್ಲಿ ಕರೋನಾ ಮಹಾಮಾರಿ ಬಂದಾಗ ನಮ್ಮ ನೌಕರರು ಯೋಧರಂತೆ ಕರ್ತವ್ಯವನ್ನು ನಿರ್ವಹಿಸುತ್ತಾ ನೋಡಿದೀರಾ. ಸಾರ್ವಜನಿಕರು ಯಾರು ಆಚೆ ಬರದೇ ಇರೋದಕ್ಕೆ ನೀವು ನೋಡಿದೀರಾ. ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಸಹ ಮನೆಯಲ್ಲಿದ್ದಾಗ ಕರ್ತವ್ಯ ನಿರತವಾಗಿ ಜೀವ ಮತ್ತು ಜೀವ ಹಂಗನ್ನು ತೊರೆದು ನಮ್ಮ ನೌಕರರನ್ನು ಕೆಲಸ ಮಾಡಿದ್ದಾರೆ. ಸುಮಾರು 28,000 ನೌಕರರಲ್ಲಿ ಸುಮಾರು ನೌಕರರು ನಮ್ಮ ಜೀವ ಅಸುನೀಗಿದ್ದಾರೆ. ಸೊ ಅದಕ್ಕೆ ಯಾವುದೇ ರೀತಿಯ ಪರಿಹಾರ ಸಹ ಸಿಕ್ಕಿಲ್ಲ. ಸೊ ನಮಗೆ ಯಾವುದೇ ರೀತಿಯ ಪರಿಹಾರವೂ ಇಲ್ಲ. ಈ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ 28,258 NHM ಒಳಗುತ್ತಿಗೆ ನೌಕರರಾಗಿ ಕರ್ತವ್ಯ ನಿರ್ವಹಿಸಿದೆ. ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನಾವು ಕರ್ತವ್ಯ ನಿರ್ವಹಿಸುತ್ತಿದ್ದು, ಸೊ ಕಳೆದ 20 ವರ್ಷದಿಂದ ನಮ್ಮ ಬೇಡಿಕೆ ಇದೆ. ಸೊ ಆ ಬೇಡಿಕೆ ಏನು ಅಂತಂದರೆ ನಮ್ಮ ಎಲ್ಲ ನೌಕರನ್ನು ಕಾಯಂ ಮಾಡಬೇಕು ಅಂತ ಒತ್ತಾಯ ಇದೆ. ಸೊ ಸರ್ಕಾರವು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದಂತೆ NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡುತ್ತೀವಿ ಎಂದು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ್ದಾರೆ. ಸೊ ಅದರಂತೆ ನುಡಿದಂತೆ ನಡೆದಿರುವಂಥ ಕಾಂಗ್ರೆಸ್ ಸರ್ಕಾರವು ನಮ್ಮ ಕಾಯಂ ಮಾಡಬೇಕು ಅಂತ ನಮ್ಮ ಎಲ್ಲ NHM ಒಳಗುತ್ತಿಗೆ ನೌಕರರಿಂದ ಒತ್ತಾಯ ಮಾಡುತ್ತೇವೆ. 15ನೇ ಆಗಸ್ಟ್ ಒಳಗಡೆ ಸ್ವತಂತ್ರ ದಿವಸದ ಒಳಗಡೆ ಸ್ವತಂತ್ರ ದಿವಸ ಮಾನ್ಯ ಮುಖ್ಯಮಂತ್ರಿಯವರು NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡುತ್ತೇವೆ ಎಂದು ಘೋಷಣೆ ಮಾಡಬೇಕು. ಸೊ ಒಂದು ವೇಳೆ ತಾವು ಘೋಷಣೆ ಮಾಡದೇ ಹೋದರೆ NHM ಒಳಗುತ್ತಿಗೆ ನೌಕರರು ಸೊ ಮುಂದಿನ ದಿನಗಳಲ್ಲಿ 16ನೇ ತಾರೀಕಿಂದ ಕಪ್ಪು ಪಟ್ಟೆ ಧರಿಸಿ ಆಗ್ರಹ ಮುಷ್ಕರವನ್ನು ಮಾಡುತ್ತೇವೆ. ಮುಂದಿನ ಒಂದು ತಿಂಗಳನ್ನು ನೋಟಿಸ್ ಪೀರಿಯಡನ್ನು ನೀಡಿ ಮುಂದಿನ ತಿಂಗಳ ನಂತರ ನಾವು ಬೀದಿಗೆ ಇಳಿದು ಒಂದು ದೊಡ್ಡ ಮಟ್ಟದ ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ಮುಷ್ಕರಕ್ಕೆ ಬರದೇ ಹಾಗೆ ಸರ್ಕಾರವು ನಮ್ಮನ್ನು NHM ಒಳಗುತ್ತಿಗೆ ನೌಕರನ್ನು ಕಾಯಂ ಮಾಡಬೇಕು ಎಂದು ನಮ್ಮ ಸಂಘದಿಂದ ಮತ್ತು ನೌಕರರ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸರ್, ಸ್ಥಳ ನಿಗದಿಪಡಿಸಿದಾರಾ ಯಾವುದು ಅಂತ?
ಸೊ ನಮ್ಮ ಸ್ಥಳ ಅಂದರೆ ಮೊದಲು 16ನೇ ತಾರೀಕು ನಂತರ ನಾವು ಕರ್ತವ್ಯ ನಿರತರಾಗಿ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಕರ್ತವ್ಯ ನಿರ್ವಹಿಸುತ್ತೇವೆ. ಸೊ ಕಳೆದ 15 ನಂತರ ಮುಂದೆ 15 ನೋಟಿಸ್ ಪೀರಿಯಡನ್ನು ನೀಡಿ ತಾಲೂಕು ಮಟ್ಟದಲ್ಲಿ ತಹಸೀಲ್ ಆಫೀಸಲ್ಲಿ ಮುಷ್ಕರವನ್ನು ಕೈಗೊಳ್ಳುತ್ತೇವೆ. ತದನಂತರ ಜಿಲ್ಲಾ ಮಟ್ಟದಲ್ಲಿ DC ಆಫೀಸಲ್ಲಿ, ಡಿಸ್ಟ್ರಿಕ್ಟ್ ಕಮಿಷನರ್, ಡೆಪ್ಯೂಟಿ ಕಮಿಷನರ್ ಆಫೀಸಲ್ಲಿ ಅಲ್ಲಿ ಮುಷ್ಕರವನ್ನು ಮಾಡುತ್ತೇವೆ. ನಂತರ ರಾಜ್ಯ ಮಟ್ಟದಲ್ಲಿ ಮುಷ್ಕರವನ್ನು ಕೈಗೊಳ್ಳುವಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ.
Okay sir.
Karnataka Shahuraj, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ NHM ಒಳಗುತ್ತಿಗೆ ನೌಕರರ ಸಂಘ.